ಮೂರು ಅಕ್ಷರಗಳ ಪದಗಳು: ಅಮರ, ಅಜಯ, ಅರಸ, ಸಮರ, ಕಮಲ, ಜಗಳ, ಮರಣ, ಗಗನ, ಜನನ, ಹವಳ, ಜಳಕ, ನಯನ, ಸಮಯ, ಬಡವ, ಚಮಚ, ಪಯಣ, ಸರಳ, ಕನಕ, ಔತಣ, ಔಷಧ, ಔಡಲ, ಚರಕ, ಉದಯ, ನಮನ, ಅನಲ, ಬಳಗ, ಮಕರ, ನರಕ, ಪಚನ, ಪದಕ, ಉಗಮ, ಗಣಕ, ವಚನ, ಶರಣ, ಬಳಪ, ಭವನ, ಈಚಲ, ಬಹಳ, ಉದರ, ಭರತ, ಗಣಪ, ಬರಹ, ಗಮನ, ಶತಕ, ಸದನ, ಕಲಶ, ರಭಸ, ಪಠಣ, ನಗರ, ಶಪಥ, ಸಕಲ, ಲವಣ, ಜಲಜ, ಜಠರ, ಜಟಕ, ಚರಣ, ಘಟಕ, ಅಗಲ, ಅವಳ, ಕರಣ, ಎರಕ, ಕಣಜ, ಗಹನ, ಕದನ, ಕಳಸ, ಮಕರ, ಅದರ, ಉರಗ, ರಮಣ, ಚದರ, ಮನನ, ಹರಣ, ಅವರ, ಮಣಕ, ಭರತ, ಇವನ, ಅಗಸ, ದವಸ, ಶರದ, ಶಮನ, ಸಫಲ, ಸತತ, ಐದಳ, ವದನ, ಮದನ, ವನಜ, ಫಲಕ, ಶಯನ, ರಚನ, ಹವನ, ಉರಗ, ಭಜನ, ಕಥನ, ಓಲಗ, ಭರಣ, ಅಣಕ, ಇತರ, ಇವರ, ಇವಳ, ಕಟಕ, ಅಭಯ, ಉಗಮ, ಮಗಳ, ಜನರ, ಸದರ, ಊರಣ, ದಸರ, ಇವಳ, ಅವನ, ನಗಣ, ಓರಣ, ವನಜ, ಓಟದ, ತವಕ, ಆಶಯ, ಗಜದ, ತನಯ, ನಟನ, ಕರಗ, ಚಪಲ, ಸರಸ, ಐವರ, ಶರಭ, ಅಕ್ಷರ, ಮಸಣ. ಮಾನವ, ಆಕಾರ, ಸಮಾಜ, ಕಾಗದ, ಉಪಾಯ, ಡಮರು, ಜನರು, ಕಾಯಕ, ಭಾಷಣ, ಭಾರತ, ಸುಗಮ, ಆಯತ, ಆಕಾಶ, ಕೆಲಸ, ಮರಳು, ಗೌರವ, ಪುರುಷ, ವಿಮಾನ, ನಾಟಕ, ಬೆಳಕು, ಉಸಿರು, ಪದವಿ, ಗಣಿತ, ಒನಕೆ, ಜೀವನ.